ಈ ವರ್ಷದ ಮೊದಲ ಚಂದ್ರಗ್ರಹಣವು ರಕ್ತ ಚಂದ್ರಗ್ರಹಣವಾಗಿರೋದು ವಿಶೇಷವಾಗಿದೆ. ಮಾರ್ಚ್ 14, 2025ರಂದು ಗ್ರಹಣವು ಭಾರತೀಯ ಕಾಲಮಾನದ ಪ್ರಕಾರ ಬೆಳಗ್ಗೆ 9:27ಕ್ಕೆ ಪ್ರಾರಂಭವಾಗಿ ಮಧ್ಯಾಹ್ನ 12:28ಕ್ಕೆ ಉತ್ತುಂಗಕ್ಕೇರಿ ಮಧ್ಯಾಹ್ನ 3:30ಕ್ಕೆ ಮುಕ್ತಾಯವಾಗುತ್ತೆ. ಚಂದ್ರಗ್ರಹಣ ಅಂದರೆ ಏನು ಅಂತ ನೋಡೋದಾದರೆ, ಚಂದ್ರಗ್ರಹಣ ಅಂದರೆ ಭೂಮಿಯು ಸೂರ್ಯ ಮತ್ತು ಚಂದ್ರನ ನಡುವೆ ನೇರವಾಗಿ ಬಂದಾಗ ಈ ವಿದ್ಯಮಾನ ಸಂಭವಿಸುತ್ತೆ. ಈ ಬಾರಿ ಚಂದ್ರನು ರಕ್ತ ಅಂದರೆ ಕೆಂಪು ಬಣ್ಣದಲ್ಲಿ ಕಾಣಿಸ್ಕೊಳ್ತಿದ್ದಾನೆ. ಕಾರಣ, ಭೂಮಿಯ ವಾತಾವರಣವು ಕಡಿಮೆ ತರಂತರಂಗದ ನೀಲಿ ಬೆಳಕನ್ನು ಫಿಲ್ಟರ್ ಮಾಡೋದ್ರಿಂದ ಚಂದ್ರನು ಕೆಂಪು ಬಣ್ಣದಲ್ಲಿ ಕಾಣಿಸ್ಕೊಳ್ತಿದ್ದಾನೆ. ಈ ಗ್ರಹಣವನ್ನು ಉತ್ತರ ಮತ್ತು ದಕ್ಷಿಣ ಅಮೆರಿಕದಲ್ಲಿ ಅತ್ಯುತ್ತಮವಾಗಿ ವೀಕ್ಷಿಸಬಹುದು. ಇನ್ನು ಒಟ್ಟು ಗ್ರಹಣವು 65 ನಿಮಿಷಗಳಿಗಿಂತ ಹೆಚ್ಚು ಕಾಲ ಇರುತ್ತೆ ಅಂತ ಹೇಳಲಾಗ್ತಾ ಇದೆ. ಮಾರ್ಚ್ 14, 2025ರಂದು ಸಂಭವಿಸುವಂತಹ ಈ ಸಂಪೂರ್ಣ ಚಂದ್ರಗ್ರಹಣ ಭಾರತದಲ್ಲಿ ಗೋಚರಿಸೋದಿಲ್ಲ. ಸೊ don't worry, ಭಾರತದಲ್ಲಿ ಚಂದ್ರಗ್ರಹಣವನ್ನು ನೋಡಬೇಕು ಅಂತ ಇರೋರು ಸೆಪ್ಟೆಂಬರ್ 7, 2025ರಂದು ಕಾಣಬಹುದಾಗಿದೆ.